ಕುಶಾಲನಗರ ಸಮೀಪದ ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಲೆಕ್ಕ ಶೀರ್ಷಿಕೆಗಳಡಿಯಲ್ಲಿ ಅನುಮೋದನೆಗೊಂಡಿರುವ ಹಾಗೂ ಪೂರ್ಣಗೊಂಡಿರುವ ರೂಪಾಯಿ 66 ಲಕ್ಷದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏರ್ಪಡಿಸಿದ್ದ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, 2023-24ನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಮಂಜೂರಾತಿ ಕಾರ್ಯಕ್ರಮದಡಿ ರೂಪಾಯಿ 10 ಲಕ್ಷ ವೆಚ್ಚದಲ್ಲಿ ಮಾದಾಪಟ್ಟಣ ಗ್ರಾಮದ ರಸ್ತೆ ದುರಸ್ತಿ, ಕಾಂಕ್ರೀಟ್ ರಸ್ತೆ ಹಾಗೂ ರೂಪಾಯಿ 12 ಲಕ್ಷ ವೆಚ್ಚದಲ್ಲಿ ಬಸವನಹಳ್ಳಿ ಗ್ರಾಮದ ದಿಡ್ಡಳ್ಳಿ ನಿರಾಶ್ರಿತರ ಮನೆಯವರೆಗೆ ರಸ್ತೆ, ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿ ಹಾಗೂ ಚಿಕ್ಕಬೆಟ್ಟಗೇರಿ ಮುಖ್ಯ ರಸ್ತೆಯಿಂದ ಸೋಲಿಗರ ಕಾಲೋನಿ ಸಮುದಾಯ ಭವನದ ರಸ್ತೆ ದುರಸ್ತಿ, ರೂಪಾಯಿ 11 ಲಕ್ಷ ವೆಚ್ಚದಲ್ಲಿ ಹಾರಂಗಿ ಗ್ರಾಮದ ಬೊಳ್ಳೂರು ಮುಖ್ಯ ರಸ್ತೆ ದುರಸ್ತಿ ಹಾಗೂ ಮಡಿಕೇರಿ ಮುಖ್ಯ ರಸ್ತೆಯಿಂದ ಮೊರಾರ್ಜಿ ಶಾಲೆಯ ರಸ್ತೆ ದುರಸ್ತಿಗೆ ಚಾಲನೆ ನೀಡಲಾಗಿದೆ ಎಂದರು. 2024ನೇ ಸಾಲಿನ ಸಿಎಂಜೆಎಸ್ವೈ ರಸ್ತೆಗಳ ಯೋಜನೆಯಡಿ ರೂಪಾಯಿ 3 ಲಕ್ಷ ವೆಚ್ಚದಲ್ಲಿ ಪೂರ್ಣಗೊಂಡಿರುವ ಬಾಳುಗೋಡು ಇಂದಿರಾ ಮನೆ ಬಳಿಯ ರಸ್ತೆಯನ್ನು ಶಾಸಕ ಮಂತರ್ ಉದ್ಘಾಟಿಸಿದರು. 2024-25ನೇ ಸಾಲಿನ ಜಿಲ್ಲಾ ಪಂಚಾಯತ್ ರಾಜ್ಯ ಹಣಕಾಸು ಆಯೋಗದ ಅನುದಾನದಡಿ ರೂಪಾಯಿ 1.60 ಲಕ್ಷದಲ್ಲಿ ಕೈಗೊಳ್ಳಲಾದ ಬಸವನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಕೊಠಡಿಗಳು ಹಾಗೂ ಆರ್ಸಿಸಿ ಲೀಕೇಜ್ ದುರಸ್ತಿ ಪೂರ್ಣಗೊಂಡಿದೆ. 2.5 ಲಕ್ಷ ವೆಚ್ಚದಲ್ಲಿ ಮಾದಾಪಟ್ಟಣ ಗ್ರಾಮದ ಸಮುದಾಯ ಭವನದಲ್ಲಿ ಡಿಜಿಟಲ್ ಗ್ರಂಥಾಲಯ ಸ್ಥಾಪಿಸಲು ಪೀಠೋಪಕರಣಗಳು, ಕಂಪ್ಯೂಟರ್ಗಳನ್ನು ಒದಗಿಸಿಕೊಡುವುದು ಜೊತೆಗೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವುದು, ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿಯಲ್ಲಿ ರೂಪಾಯಿ 1 ಲಕ್ಷ ವೆಚ್ಚದಲ್ಲಿ ಕೈಗೊಂಡಿರುವ ವಿಕಲಚೇತನ ಸ್ನೇಹಿ ಶೌಚಾಲಯ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ. 5 ಲಕ್ಷ ವೆಚ್ಚದಲ್ಲಿ ಬಸವನಹಳ್ಳಿ ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬುಡಕಟ್ಟು ವಸತಿ ಶಾಲೆಯ ಆವರಣಕ್ಕೆ ಇಂಟರ್ಲಾಕ್ ಅಳವಡಿಸಲಾಗಿದೆ. 2023-24ನೇ ಸಾಲಿನ ವಿಪತ್ತು ಪರಿಹಾರ ನಿಧಿ ಯೋಜನೆಯಡಿ ರೂಪಾಯಿ 5 ಲಕ್ಷ ವೆಚ್ಚದಲ್ಲಿ ಬಸವನಹಳ್ಳಿ ದಿಡ್ಡಳ್ಳಿ ನಿರಾಶ್ರಿತರ ಗಿರಿಜನರ ಮನೆ ಬಳಿ ಚರಂಡಿ ರಸ್ತೆ ನಿರ್ಮಾಣ ಪೂರ್ಣಗೊಂಡಿದೆ. 2024-25ನೇ ಸಾಲಿನ ತಾಲೂಕು ಪಂಚಾಯಿತಿ ಅನುದಾನದಲ್ಲಿ 2.5 ಲಕ್ಷ ವೆಚ್ಚದಲ್ಲಿ ಗುಡ್ಡೆಹೊಸೂರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕೈಗೊಂಡಿರುವ 2 ಕೊಠಡಿ ಹಾಗೂ ಶೌಚಾಲಯ ದುರಸ್ತಿಗೊಳಿಸಲಾಗುತ್ತಿದೆ. ದೊಡ್ಡಬೆಟ್ಟಗೇರಿ ಅಂಗನವಾಡಿ ಕೇಂದ್ರಕ್ಕೆ ರೂಪಾಯಿ 5 ಲಕ್ಷ ವೆಚ್ಚದಲ್ಲಿ ಕೈಗೊಂಡಿರುವ ಅಡುಗೆ ಕೋಣೆ ಟೈಲ್ಸ್ ಅಳವಡಿಕೆ, ಕಾಂಕ್ರೀಟ್ ಹಾಕುವುದು, ಮೇಲ್ಛಾವಣಿ ದುರಸ್ತಿ ಹಾಗೂ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ನಡೆಯುತ್ತಿದೆ. ಬೆಟ್ಟಗೇರಿ ಅಂಗನವಾಡಿ ಕೇಂದ್ರಕ್ಕೆ 2.5 ಲಕ್ಷ ವೆಚ್ಚದಲ್ಲಿ ಟೈಲ್ಸ್ ಹಾಗೂ ಸೀಲಿಂಗ್ ಅಳವಡಿಕೆ ಪ್ರಗತಿಯಲ್ಲಿದೆ ಎಂದು ಶಾಸಕರು ತಿಳಿಸಿದರು.
ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾದಪಟ್ಟಣ ಹಾಗೂ 2-3 ಊರು ಟೋಟಲ್ ಆಗಿ 50-54 ಅನುದಾನ ಅಡಿಲಿ ಟೋಟಲ್ 19 ಕೋಟಿ ಏನು ಅನುದಾನ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿರುವಂಥ ಸಂದರ್ಭದಲ್ಲಿ ಅದರಲ್ಲಿ ನಮ್ಮ ಮಾದಪಟ್ಟಣ ಪ್ಲಸ್ ಬಸವನಹಳ್ಳಿ ಹಾಗೆ ಹಾರಂಗಿ ಅಂದರೆ ಗುಡ್ಡೆಹೊಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಟೋಟಲ್ ಆಗಿ 33 ಲಕ್ಷ ಕಾಮಗಾರಿ ಇವತ್ತು ಗುದ್ಲಿ ಪೂಜೆ ಮಾಡ್ತಾಯಿದ್ವಿ. ಅದೇ ರೀತಿಲಿ ಇವತ್ತು ಈ ಸಾಲಿನ 2024-25 30-54 ಆಗಿರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಅದೇ ರೀತಿಲಿ ಎಲ್ಲ ಜಿಲ್ಲಾ ಪಂಚಾಯತಿ ಹಾಗೆ ಬೇರೆ ಎಲ್ಲ ಅನುದಾನದಲ್ಲಿ ಟೋಟಲ್ ಆಗಿ 66 ಲಕ್ಷ. ಅದೇ ರೀತಿಲಿ ಕೆಲವು ತಿಂಗಳಿಂದನೇ ಲ್ಯಾಂಡ್ ಆರ್ಮಿಲಿ ಪ್ಲಸ್ ಬೇರೆ ಗ್ರಾಂಟಲ್ಲಿ ಟೋಟಲ್ ಆಗಿ ಅಂದಾಜು 1 ಕೋಟಿ ಹೆಚ್ಚು ದುಡ್ಡಲ್ಲಿ ಈ ಭಾಗಕ್ಕೆ ಅಭಿವೃದ್ಧಿಗೋಸ್ಕರ ನಾವು ಕೈ ಜೋಡಿಸಿದ್ವಿ. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಸ್ಥಳೀಯರು ಎಲ್ಲರೂ ಏನು ಹೇಳ್ಕೊತೀವಿ ಅಂತಂದರೆ, ಆದಷ್ಟು ಏನೇನು ಅವಶ್ಯಕತೆ ಇರೋಂಥ ಕಾಮಗಾರಿಗಳು ಆದಷ್ಟು ಬೇಗ ತಗೊಂಡು ಕಾಮಗಾರಿ ಮಾಡೋಣ. ಹಾಗೆ ಇನ್ನೊಂದು, ಈಗ ನಮ್ಮ ಸ್ನೇಹಿತರುಗಳು ಹೇಳೋಂಥ ಸಂದರ್ಭದಲ್ಲಿ ಇನ್ನೊಂದು ರೋಡ್ಗೆ ಒಂದು ಸ್ವಲ್ಪ ಹದಗೆಟ್ಟಿದೆ, ಪರಿಸ್ಥಿತಿ ಜಾಸ್ತಿ ಇದೆ. ಅದನ್ನು ನಮ್ಮ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಹತ್ರ ಹೇಳಿ ನಮ್ಮ SCP TSP ಏನು ಗ್ರಾಂಟ್ ಇದೆ, 20ರಿಂದ 25 ಲಕ್ಷ, ಆ ರೋಡ್ನ ಸಂಪೂರ್ಣ ಮುಗಿಸ್ಲಿಕ್ಕೆ ಅದೇನು ಕೆಲಸ ಆಗಬೇಕು ಅಂತ ನಿಮಗೆ ಆಶ್ವಾಸನೆ ಎಲ್ಲ ನಾಳೆಯಿಂದನೇ ಅದು ಕಾಮಗಾರಿಗೆ ಪ್ರಾರಂಭ ಮಾಡಲಿ, ಅದು ಅದು ಆ್ಯಕ್ಷನ್ ಪ್ಲಾನ್ ಅಪ್ರೂವಲ್ ಮಾಡಿಕೊಂಡು ಸ್ಟಾರ್ಟ್ ಮಾಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಮೊನ್ನೆ ನಮ್ಮ ಪಾಪ ನಮ್ಮ ಪೇಷಂಟ್ ಅಂತ ನಮ್ಮ ಹುಡುಗಿ ಅವರು ಶಾಂತಿ ಅಂತ ತೀರೋಗಿರೋಂಥ ಮನೆಗೆ ಬಂದು ಅವ್ರು ಭೇಟಿ ಮಾಡಿ, ಎರಡನೇ ಬಾರಿ ಅಲ್ಲಿ ಬಂದು ಮೊನ್ನೆ ಅವತ್ತು ಅವ್ರ ಊರಿಗೆ ಹೋಗಿದ್ದೆ, ಯಜಮಾನ್ರಿಗೆ ಊರಿಗೆ ಹೋಗಿದ್ದೆ. ಇವತ್ತು ಅವ್ರ ಮನೆಗೆ ಹೋಗಿ ಒಂದು ಸ್ವಲ್ಪ ಧೈರ್ಯ ಹೇಳಿ ಬಂದಿದ್ದೀವಿ. ಅವ್ರ ಮನೆಗೆ ಅವ್ರಿಗೆ ಏನಾರು ಕಷ್ಟ ಇದ್ದರೆ ನಾವೆಲ್ಲರೂ ಸೇರ್ಕೊಂಡು ಅವ್ರ ಜವಾಬ್ದಾರಿಯುತವಾಗಿ ವಹಿಸ್ಕೊಂಡು ಅವರ ಮಕ್ಳಿಗಾಗಿರ್ಬೋದು, ಅವ್ರ ಯಜಮಾನ್ರಿಗಾಗಿರ್ಬೋದು ಧೈರ್ಯ ಕೊಡೋಂಥ ಜವಾಬ್ದಾರಿ ನಾವೆಲ್ಲರೂ ಸೇರ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಅಭಿವೃದ್ಧಿ ಮುಖಾಂತರ ಸರ್ಕಾರದ ವತಿಯಿಂದ 4 ಲಕ್ಷ ರೂಪಾಯಿ ನಾಳೆ ನಾಳಿದ್ರಲ್ಲಿ ಅವರ ಖಾತೆಗೆ ಜಮಾ ಆಗುತ್ತೆ ಅಂತ ನನಗೆ ಅಭಿಪ್ರಾಯ ಇದೆ. ಅದಕ್ಕೋಸ್ಕರ ಇನ್ನೂ ಏನಾದರೂ ವೈಯಕ್ತಿಕವಾಗಿ ಏನಾದರೂ ಸಹಾಯ ಆಗಬೇಕು, ನಾವು ಗ್ರಾಮಸ್ಥರು, ಪಂಚಾಯತಿಯವರು ಎಲ್ಲರೂ ಸೇರಿಕೊಂಡು ಅವ್ರ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ.
ಈ ಸಂದರ್ಭ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರವೀಣ್, ಅಭಿವೃದ್ಧಿ ಅಧಿಕಾರಿ ಸುಮೇಶ್, ಜಿಲ್ಲಾ ಪಂಚಾಯತ್ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನಾರಾಯಣಮೂರ್ತಿ, ಸಹಾಯಕ ಇಂಜಿನಿಯರ್ ಫಯಾಜ್ ಮತ್ತಿತರರು ಇದ್ದರು.